ಆ, ಮಾನ್ಯ ನಮ್ಮ ಅರಣ್ಯ ಪರಿಸರ ಸಚಿವರು ಸಹ ಮನವಿಯನ್ನ ಮಾಡಿದ್ದಾರೆ ಮುಖ್ಯಮಂತ್ರಿಗಳಲ್ಲಿ, ಆ, ಆದಷ್ಟು ರೈಲ್ವೆ ಬ್ಯಾರಿಕೇಡಿಂಗ್ ಅನುದಾನ ಜಾಸ್ತಿ ಕೊಡಿ ಅಂತ. ಅದನ್ನು ಆದಷ್ಟು ನಮ್ಮ Belur ಮತ್ತೆ ಸಕಲೇಶಪುರ ಭಾಗಗಳಲ್ಲಿ ಅತಿ ಹೆಚ್ಚು ಆ, ರೈಲ್ವೆ ಬ್ಯಾರಿಕೇಡ್ಗಳು ಅಳವಡಿಸಿ ಅಂತ ನಾನು ಆ, ಮನವಿಯನ್ನ ಮಾಡ್ತೀನಿ. ಜೊತೆಗೆ ಆನೆ ಕ್ಯಾಪ್ಚರಿಂಗ್ ಏನಂತ ಹೇಳ್ತಾರಲ್ಲ, ಆ, ಆನೆ ಸೆರೆ ಹಿಡಿಲಿಕ್ಕೆ ಆದಷ್ಟು ಆ, ಕಾನೂನ ಸಡಿಲ ಮಾಡಿ, ಆ, ಬೆ- ಆದಷ್ಟು ಬೇಗ ಈಗ ಎಲ್ಲರ ಮನಸ್ಸಲ್ಲಿ ಒಂದೇ, ಆ ಆನೆಯನ್ನ ಆ, ನಮ್ಮ ಅನಿಲ್ನ ಸಾಯಿಸಿರೋದು ಮತ್ತೆ ಯಾರು ನಮ್ಮ ತಿಮ್ಮೇಗೌಡರು ಎಂ ಪಿ ಅವ್ರನ್ನ ಸಾಯಿಸಿರೋದು ಒಂದೇ ಆನೆ ಅಂತ ಹೇಳ್ತಾ ಇದ್ದಾರೆ. ಅದು ಏನೇ ಇರ್ಬೋದು, ಆದ್ರೆ ಆದಷ್ಟು ಈ ಪುಂಡ ಆನೆಗಳನ್ನ ಸೆರೆ ಹಿಡಿಲಿಕ್ಕೆ ಪರ್ಮಿಷನ್ ಕೊಡಿ ಅಂತ ನಾನು ಮನವಿಯನ್ನ ಮಾಡ್ತೀನಿ. ಮತ್ತೆ ರೇಡಿಯೋ ಕಾಲಿಂಗ್ ಏನಂತ ಹೇಳ್ತಾರಲ್ಲ, ನಮ್ಮ ಆನೆಗಳಿಗೆ ರೇಡಿಯೋ ಕಾಲ್ ಏನಾಗ್ತಾರೆ ಅದನ್ನ ಅತಿ ಹೆಚ್ಚು ಇನ್ನೊಂದಷ್ಟು ಹತ್ತು ಹದಿನೈದು ರೇಡಿಯೋ ಕಾಲಿಂಗ್ ನಮ್ಮ ಜಿಲ್ಲೆಗೆ ಅವಕಾಶ ಮಾಡಿಕೊಟ್ರೆ ಆ, ಖಂಡಿತವಾಗಿಯೂ ಒಂದ್ ಹಂತಕ್ಕೆ ಆ, ನಾವು ಕಣ್ ಶಾಶ್ವತವಾಗಿ ಪರಿಹಾರ ಮಾಡಬೇಕಂದ್ರೆ ಒಂದ್ ಹಂತಕ್ಕೆ ಅದನ್ನ ಬಿಗಿ ಮಾಡುವಂತ ಕೆಲಸವನ್ನ ನಾವು ಮಾಡ್ಬೇಕು ಅಂತ ಹೇಳ್ತೀವಿ. ಜೊತೆಗೆ ನಮ್ಮ ರಾಜಣ್ಣ ಸಾಹೇಬರು ಹೇಳಿದಾಗೆ ಫಾಡರ್ ಏನಂತ ಹೇಳ್ತಾರಲ್ಲ, ಆ, ಅರಣ್ಯಗಳಲ್ಲಿ ಆನೆಗೆ ಇಷ್ಟವಾದಂತಹ ಬೆಳೆಗಳನ್ನ ಬೆಳಿಬೇಕು ಅಂತ ನಾನು ಮ- ವೇದಿಕೆ ಮುಖಾಂತರ ಮನವಿಯನ್ನ ಮಾಡ್ತೀನಿ. ಯಾಕಂತ ಹೇಳಿದ್ರೆ ಅದಕ್ಕೆ ಆ, ಈಗ ಆ, ಕಬ್ಬು ಇಷ್ಟ ಇರ್ತದೆ, ಆ, ಏನು ಪೈನ ಆ ಥರ ಎಲ್ಲ ಇಷ್ಟ ಆಗ್ತದೆ. ಅದನ್ನೆಲ್ಲ ಆ, ನಮ್ಮ ಫಾರೆಸ್ಟ್ ಇಲಾಖೆ ಮುಖಾಂತರ ರಾಜ್ಯ ಸರ್ಕಾರ ಅನುದಾನ ಕೊಡಿಸಿ ಅದನ್ನ ಮಾಡ್ಬೇಕು ಅಂತ ಕೇಳ್ಕೊತೀನಿ. ಜೊತೆಗೆ ಅಂತಿಮವಾಗಿ ಆ, ನಾನ್ ಕೇಳ್ಕೊಂತೀನಿ, ಎಲೆಕ್ಟ್ರಿಸಿಟಿ ಈಗ ಆನೆ ದಾಳಿ ಏನೇ ಆಗ್ಬೋದು, ದಯಮಾಡಿ ಮು- ವರ್ಷದ ಮುನ್ನೂರ ಅರವತ್ತೈದು ದಿನನೂ ನಮಗೆ ಸಕಲೇಶಪುರ ಮತ್ತೆ ಆ, Belur ಭಾಗಕ್ಕೆ ಮುನ್ನೂರ ಅರವತ್ತೈದು ದಿನ ಕರೆಂಟ್ ವ್ಯತ್ಯಾಸ ಆಗದೆ ಇರುವಲ್ಲಿ ಅಂತ ಕೇಳ್ಕೊತೀನಿ. ನಾನು ವಿನಮ್ರವಾಗಿ ನಾನು ಮನವಿಯನ್ನ ಮಾಡ್ತೀನಿ. ಯಾಕಂತ ಹೇಳಿದ್ರೆ ಆನೆ ಅದು ಯಾವ ಕಡೆ ಓಡಾಡ್ತದೆ ಅಂತ ಯಾರಿಗೂ ಗೊತ್ತಿರಲ್ಲ ಅದು. ಆ, ಹಾಗಾಗಿ ಕರೆಂಟ್ ತೆಗೆಯುವಂತ ಕೆಲಸವನ್ನ ಕಡಿಮೆ ಮಾಡ್ಬೇಕು ಅಂತ ಒಬ್ಬ ಆ, ನಾನು ಸಂಸದನಾಗಲ್ಲ, ಒಬ್ಬ ಒಬ್ಬ ರೈತನಾಗಿ ನಾನು ಕೇಳ್ಕೊಂತೀನಿ. ಯಾಕಂತ ಹೇಳಿದ್ರೆ ಮಳೆಗಾಲದಲ್ಲಂತೂ ತಿಂಗಳಾನ್ಗಟ್ಲೆ ನಮ್ಮ ಸಕಲೇಶಪುರ Belur ಭಾಗದ ಎರಡು ಹೋಬಳಿ ಭಾಗದಲ್ಲಿ ರೈತರು ಕರೆಂಟೇ ನೋಡಲ್ಲ. ಅದನ್ನು ಸಹ ನಾನೊಂದು ಆ, ಮನವಿ ಮಾಡ್ತೀನಿ. ಕೊನೆಗೆ ಅಂತಿಮವಾಗಿ ನಾನು ಕೇಳ್ಕೊಳ್ಳೋದಂದ್ರೆ, ಕೇಂದ್ರ ರಾಜ್ಯ ಸರ್ಕಾರ ಒಗ್ಗೂಡಿ, ಕೇಂದ್ರ ಅರಣ್ಯ ಪರಿಸರ ಸಚಿವರಾಗಿರ್ಬೋದು, ರಾಜ್ಯ ಅರಣ್ಯ ಮತ್ತೆ ಪರಿಸರ ಸಚಿವರಾಗಿರ್ಬೋದು, ಒಗ್ಗೂಡಿ ಇದಕ್ಕೆ ತಾತ್ವಿಕ ಅಂತ್ಯವನ್ನ ಮಾಡ್ಬೇಕು ಅಂತ ನಾನು ಕೈ ಮುಗಿದು ನಾನು ಮನವಿಯನ್ನ ಮಾಡ್ತೀನಿ. ಇದನ್ನ ನಾವೆಲ್ಲ ಶಾಸಕರಾಗಿರ್ಬೋದು, ಸಂಸದರಾಗಿರ್ಬೋದು, ಆ, ನಮ್ಮ ಪಾರ್ಲಿಮೆಂಟ್ ಅಲ್ಲಿ ವಿಧಾನಸಭೆಯಲ್ಲಿ ಹೋರಾಟವನ್ನ ಮಾಡ್ತೀವಿ, ನಮಗೆ ಅರಣ್ಯದಿಂದ ಮುಕ್ತಿ ಕೊಡಿಸಿ ಅಂತ. ಆದ್ರೆ ಅಂತಿಮವಾಗಿ ನಮಗೆ ಕೇಂದ್ರ ರಾಜ್ಯ ಎರಡು ಕೂತಿ ಇದಕ್ಕೊಂದು ಬಗೆಹರಿಸಲೇಬೇಕು ಅಂತ ಆ, ಕೂತ್ರೆ ಖಂಡಿತವಾಗಿಯೂ ಇದು ಹಾಗೆ ಆಗ್ತದೆ ಅಂತ ನಾನು ಆ, ಭಾವಿಸ್ತಾ, ಹ್ಮ್, ಅಂತಿಮವಾಗಿ ನಾನು ಈ ಮಾತನ್ನ ಕೇಳಬಾರ್ದು. ದಯಮಾಡಿ ಏನ್ ಹದಿನೈದು ಲಕ್ಷ ಇದೆ, ಯಾರು ಆನೆ ದಾಳಿಯಿಂದ ಸಾಯೋದ್ ಬೇಡ, ಆದ್ರೆ ಹದಿನೈದು ಲಕ್ಷ ಇದೆ, ಅದನ್ನ ಇಪ್ಪತ್ತು ಲಕ್ಷಕ್ಕೆ ಆ ದಯಮಾಡಿ ಅದನ್ನ ಜಾಸ್ತಿ ಮಾಡಿ ಅಂತ ಮಾನ್ಯ ಆ, ಅರಣ್ಯ ಸಚಿವರಲ್ಲಿ ನಾನು ಕಾರಲ್ಲಿ ಬರ್ಬೇಕಾದ್ರೆ ಮನವಿ ಮಾಡ್ದೆ. ಆಗ್ಲೇ ಅದನ್ನ ಆಗ್ಲೇ ಮುಖ್ಯಮಂತ್ರಿಗಳಿಗೆ ಅರಣ್ಯ ಸಚಿವರು ಕರೆ ಮುಖಾಂತರ ತಿಳಿಸಿ ಮುಂದಿನ ದಿನಗಳಲ್ಲಿ ಅದನ್ನ ಚಿಂತನೆ ಮಾಡಂತ ಮಾನ್ಯ ಅರಣ್ಯ ಸಚಿವರಿಗೆ ಒಂದು ನಿರ್ದೇಶನ ಕೊಟ್ಟಿದ್ದಾರೆ. ಖಂಡಿತವಾಗಿಯೂ ಇವತ್ತು ನಾವು ಒಂದು ಹೆಜ್ಜೆಯನ್ನ ಮುಂದೆ ಇಟ್ಟಿದ್ದೀವಿ. ಆ, ಅರಣ್ಯ ಮತ್ತೆ ಅಲ್ಲ, ನಮ್ಮ ಆನೆ ಮತ್ತೆ ಮಾನವ ಸಂಘರ್ಷಕ್ಕೆ ತಾತ್ವಿಕ ಅಂತ್ಯಕಾಂಡಿಗೆ ಖಂಡಿತವಾಗಿಯೂ ಇದು ಒಂದು ಆಶಾದಾಯಕ ಹೆಜ್ಜೆ ಅಂತ ನಾನು ಭಾವಿಸ್ತೀನಿ. ಇದು ಒಂದು ಇವತ್ತೇ ನಾವು ಇವತ್ತೇ ಆಗ್ಬೇಕು ಅಂದ್ರೆ ಆಗಲ್ಲ, ಇದು ಹಂತ ಹಂತವಾಗಿ ಬಗೆಹರಿಸಬೇಕು. ಹಾಗಾಗಿ ಇವತ್ತೊಂದು ಒಂದು ದಿಟ್ಟ ನಿರ್ಧಾರವನ್ನ ನಮ್ಮ ಅರಣ್ಯ ಸಚಿವರು ತಗೊಂಡಿದ್ದಾರೆ. ಖಂಡಿತವಾಗಿಯೂ ಹೆಮ್ಮೆ ಪಡುವಂತ ವಿಷಯ. ನಾನು ಕಳೆದ ಆ, ನಮ್ಮ ಡಿ ಸಿ ಎಫ್ ಅವ್ರನ್ನ ಕೇಳಿದೆ, ಲಾಸ್ಟ್ ಆರೋಗ್ಯಕರವಾದಂತ ಮತ್ತೆ ಉತ್ತಮ ಬೆಳಿಗ್ಗೆ ಬೆಳವಣಿಗೆ ನಮ್ಮ ಜಿಲ್ಲೆಯಲ್ಲಿ, ಅದು ನಮ್ಮ Belur ತಾಲೂಕಿನಲ್ಲಿ ಜನಕ್ಕೆ ನನಗೆ ಖುಷಿ ಆಗ್ತದೆ. ಯಾಕಂತ ಹೇಳಿದ್ರೆ ಪಾಪ ಮೊನ್ನೆ ಆ ತಾಯಿಯ ಒಂದು ಸಂಕಟನೋ ಆ ತಾಯಿಯ ಒಂದು ನೋವಿನಂದನೋ ಇವತ್ತು ನಾವೆಲ್ಲ ಒಟ್ಟಿಗೆ ಸೇರಿ ಆನೆಯ ಒಂದು ಮಾನವ ಆನೆಯ ಸಂಘರ್ಷಕ್ಕೆ ಒಂದು ತಾತ್ವಿಕ ಅಂತ್ಯಕಾಂಡಿಗೆ ಒಂದು ಸಭೆ ಮುಖಾಂತರ ನಾವು ಶುರುವನ್ನ ಮಾಡಿದ್ವಿ. ಈ ಸಭೆಯೇ ಆನೆ ಮತ್ತು ಮನುಷ್ಯನ ಏನೊಂದು ನ- ನಡುವೆ ಇರುವಂತಹ ಒಂದು ಸಮಸ್ಯೆಗೆ ತಾತ್ವಿಕವಾಗಿ ಪರಿಹಾರ ಕೊಡುವಂತ ಸಭೆಯನ್ನಾಗ್ತದೆ ಅಂತ ನಾನು ಆ, ಭಾವಿಸ್ತೀನಿ. ಆ, ಜೊತೆಗೆ ನಾನು ಕೇಂದ್ರ ಸರ್ಕಾರದ ಪ್ರತಿನಿಧಿಯಾಗಿ, ಒಬ್ಬ ಸಂಸದನಾಗಿ ಮಾನ್ಯ ಸಚಿವರಲ್ಲಿ ಒಂದಷ್ಟು ಮನವಿಗಳಿದ್ದಾವೆ. ಅದು ಪಕ್ಷಾತೀತವಾಗಿ ಒಬ್ಬ ಕೇಂದ್ರ ಸರ್ಕಾರದ ಪ್ರತಿನಿಧಿಯಾಗಿ, ರಾಜ್ಯ ಸರ್ಕಾರ ನಾವೇ ಇರ್ಬೋದು, ಅದು ಕೇಂದ್ರ ಸರ್ಕಾರದ ಪ್ರತಿನಿಧಿಯಾಗಿ ಜಿಲ್ಲೆಯ ಸಂಸದನಾಗಿ ನಾನು ಕೇಳ್ಕೊಳ್ಬೇಕಂತ ಒಂದಷ್ಟು ಆ, ಮನವಿಗಳನ್ನ ಮಾನ್ಯ ನಮ್ಮ ಸಚಿವರಲ್ಲಿ ಕೇಳ್ಕೊಂತೀನಿ. ಎಲ್ಲ ಬಹುಬೇಡಿಕೆ ಪ್ರಗತಿಪರರ ಒಂದು ಇವತ್ತು ಬೇಡಿಕೆ ಏನಂತ ಹೇಳಿದ್ರೆ ಸೋಲಾರ್ ಫೆನ್ಸಿಂಗ್. ಸೋಲಾರ್ ಫೆನ್ಸಿಂಗ್ ನ ಶೇಕಡ ತೊಂಬತ್ತರಷ್ಟು ಸಬ್ಸಿಡಿಯನ್ನ ಕೊಡಿ ಅಂತ ಎಲ್ಲ ನಮ್ಮ ಪ್ರಗತಿಪರ ರೈತರು ಮತ್ತೆ ನಮ್ಮ ಪ್ಲಾಂಟರ್ಸ್ ಕೇಳಿದ್ರು. ಖಂಡಿತವಾಗಿಯೂ ಅದನ್ನ ನಾನು ಸಹ ಆ, ಪರಿಸರ ಸಚಿವರಿಗೆ ಮನವಿಯನ್ನ ಮಾಡ್ತೀನಿ. ಅದನ್ನ ದಯಮಾಡಿ ಆ, ಅದ್- ಅದಷ್ಟು ತೊಂಬತ್ತು ಪರ್ಸೆಂಟ್ ಆಗಲ್ಲ ಅಂದ್ರೆ ಶೇಕಡ ಎಪ್ಪತ್ತೈದು ಪರ್ಸೆಂಟ್ಗೆ ನಮ್ಮ ಸೋಲಾರ್ ಫೆನ್ಸಿಂಗ್ ನ ಪ್ರಮೋಟ್ ಮಾಡಿ ಅಂತ ಕೇಳ್ಕೊಂತೀನಿ. ಜೊತೆಗೆ ಪ್ಲಾಂಟರ್ಸ್ ಏನು ದೊಡ್ಡ ದೊಡ್ಡ ಪ್ಲಾಂಟರ್ಸ್ ಇರ್ತಾರೆ, ಈಗ ಒಂದು ಇನ್ನೂರು ಮುನ್ನೂರು ಎಕರೆ ಅವ್ರಿಗೆ ಅವ್ರಿಗೊಂದಷ್ಟು ಆ, ಮನವಿ ನಾನು ಮಾಡ್ತೀನಿ. ಯಾವುದಂತ ಹೇಳಿದ್ರೆ ಪಿಕಪ್ ಡ್ರಾಪ್ ಅಂತ ಏನು ಮ- ನಮ್ಮ ಲೇಬರ್ಸ್ಗೆ ಅದನ್ನ ದಯಮಾಡಿ ಮಾಡಿ ಅಂತ ನಾನು ಮ- ಮ- ಮಾನ್ಯ ಸಚಿವರಲ್ಲೂ ಕೇಳ್ಕೊಂತೀನಿ. ಇದು ನನ್ನ ಮಾನದಂಡವಾಗಿ ಇದು ಕಡ್ಡಾಯ ಮಾಡಿ ಅಂತ ನಿಮ್ಮಲ್ಲಿ ನಾನು ಮನವಿಯನ್ನ ಮಾಡ್ತೀನಿ. ಯಾಕಂತ ಹೇಳಿದ್ರೆ ಪಾಪ ಮೊನ್ನೆ ಹುಡುಗ ಅನಿಲ್ ತೀರ್ಕೊಂಡಿದ್ದು ಸಹ ಇದೇ ರೀತಿ ಕೆಲಸ ಮುಗಿಸ್ಕೊಂಡು ಒಬ್ಬನೇ ಬರ್ತಾ ಇದ್ದ, ಆನೆ ದಾಳಿ ತುತ್ತಾಗಿ ಅವನು ತೀರೋದ. ಅದನ್ನ ನಾನು ಮನವಿಯನ್ನ ಮಾಡ್ತೀನಿ. ಜೊತೆಗೆ ಆ, ಹೋಬಳಿ ಮಟ್ಟದಲ್ಲಿ ಆಗಿರ್ಬೋದು, ತಾಲೂಕು ಮಟ್ಟದಲ್ಲಿ ಇ ಟಿ ಎಫ್ ಏನು ಆ, ನಮ್ಮ ಎಲಿಫೆಂಟ್ ಟಾಸ್ಕ್ ಫೋರ್ಸ್ ಅಂತ ಇದೆ, ಇನ್ನೂ ಎಫೆಕ್ಟಿವ್ ಆಗಿ ಆಗ್ಬೇಕು. ಮತ್ತೆ ಸೆಪರೇಟ್ ಆ ತಾಲೂಕಿನ ಮಟ್ಟಗಳಲ್ಲಿ ಆ, ಅದನ್ನ ಒಂದು ಭದ್ರವಾಗಿ ಕಾರ್ಯಗತಕ್ಕೆ ತರಬೇಕು ಅಂತ ನಾನು ಮಾನ್ಯ ಸಚಿವರಲ್ಲಿ ಆ, ಮನವಿಯನ್ನ ಮಾಡ್ತೀನಿ. ಈಗಂತೂ ಸಕಲೇಶ್ಪುರದ ಭಾಗದ ರೈತರು ಒಂದು ಹತ್ತು ಪರ್ಸೆಂಟ್, ಒಂದು ಶೇಕಡ ಒಂದು ಇಪ್ಪತ್ತೈದು ಪರ್ಸೆಂಟ್ ನಿರಾಳ ಆಗಿದ್ದಾರೆ. ಯಾಕಂತ ಹೇಳಿದ್ರೆ ಅದೆಲ್ಲ ಸಂಪೂರ್ಣವಾಗಿ ಬಿಕ್ಕೋಡು, ಅರೆಹಳ್ಳಿ ಈ ಭಾಗಕ್ಕೆ ಆ ಆನೆಗಳು ಬಂದು ಶಿಫ್ಟ್ ಆಗಿದೆ. ಹಾಗಾಗಿ ನಮ್ಗೆ ನಾವು ಚಾಲೆಂಜಸ್ ಎದುರಿಸ್ತಾ ಇರೋದೇ ಈ ಆನೆ ಆ, ಅರೆಹಳ್ಳಿ ಮತ್ತೆ ಬಿಕ್ಕೋಡು ಭಾಗದಲ್ಲಿ. ಹಾಗಾಗಿ ಅಲ್ಲಿಗೆ ಆದಷ್ಟು ಆ, ಈ ಏನು ಆ, ಅರಣ್ಯ ಸಚಿವರು ಮನವಿ ಅಂತ ಹೇಳಿದ್ರೆ ಆದಷ್ಟು ಗಾರ್ಡ್ಸ್ಗಳನ್ನ ಹೆಚ್ಚುವರಿ ಮಾಡಲಿ. ಅದು ಪರ್ಮನೆಂಟ್ ಗಾರ್ಡ್ಸ್ ಆಗಿರ್ಬೋದು, ಇಲ್ಲ ಔಟ್ಸೋರ್ಸ್ ಗಾರ್ಡ್ಸ್ ಆಗಿರ್ಬೋದು, ಅದು ಇನ್ನೂ ಯಾವ ಗ್ರಾಮಕ್ಕೂ ನಾವು ಅತಿ ಹೆಚ್ಚು ಗಾರ್ಡ್ಗಳನ್ನ ನಮ್ಗೆ ಜಾಸ್ತಿ ಕೊಡಿ ಅಂತ ಕೇಳ್ತಾರೆ.